ಎಲ್ರಿಗೂ ನಮಸ್ಕಾರ. ಇದು ಒಂದು ಸ್ಕೂಲ್ ಫಂಕ್ಷನು, ಇಲ್ಲೂ ಜಿಂಗಲ ಕಾಲ ಕಾಲ ಏನ್ ಖುಷಿ ಆಗುತ್ತೆ. ಆಚಾರ್ಯ ವರ್ಲ್ಡ್ ಸ್ಕೂಲ್ ಏನೋ, ಏಯ್ ಬಾರೋ ಬಾರೋ, ಇಲ್ಲೇ ಮಾತಾಡೋ. ಏನ್ ಗೊತ್ತಾ, ಸ್ಕೂಲ್ ಅಂದಾಗ ನಾವು ಯೂಶ್ವಲಿ ನಾವು ಟೀಚರ್ಸ್ ಬಗ್ಗೆ ಮಾತಾಡ್ತೀವಿ, ಫ್ಯಾಕಲ್ಟಿ ಬಗ್ಗೆ ಮಾತಾಡ್ತೀವಿ, ನಮ್ಮ ಪೇರೆಂಟ್ಸ್ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಎಲ್ಲರಿಗಿಂತ ಸೂಪರ್ ಹೀರೋ ಎಲ್ಲ ಮಕ್ಕಳ ಲೈಫಲ್ಲೂ ಮೊದಲನೇದಾಗಿ ಅವ್ರ ಪೇರೆಂಟ್ಸೇ ಅನಿಸುತ್ತೆ ನನಗೆ. ನನ್ನ ಮಗ ಇವತ್ತು 10ನೇ ಕ್ಲಾಸಲ್ಲಿದ್ದಾನೆ. ಈ ಸಲ ಬೋರ್ಡ್ ಎಕ್ಸಾಮ್ಸ್ ಬರೀತಾನೆ. ಖಂಡಿತ ಭಯ ಇದೆ, ಪೇರೆಂಟ್ಸ್ ಎಲ್ರಿಗೂ ಆ ಭಯ ಇರುತ್ತೆ ಅನಿಸುತ್ತೆ. ಅದು UKGಯಲ್ಲಿ ಮಗು ಇರಲಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಇರಲಿ, 5ನೇ ಕ್ಲಾಸಲ್ಲಿ ಇರಲಿ, 10ನೇ ಕ್ಲಾಸಲ್ಲಿ ಇರಲಿ. ಬಟ್ ಖುಷಿ ವಿಚಾರ ಏನು ಅಂದರೆ, ಒಂದು ದಿವಸ ಪ್ರತಿಯೊಂದು ಸ್ಕೂಲು ಒಂದು ಆ್ಯನ್ಯುವಲ್ ಡೇ ಅಂತ ಮಾಡುತ್ತೆ. ಆ ದಿವಸ ನಮ್ಮ ಮಕ್ಕಳು ಈ ವೇದಿಕೆ ಮೇಲೆ ಬಂದು ಪರ್ಫಾರ್ಮ್ ಮಾಡಿದಾಗ ಒಂದು ಥಿಯೇಟ್ರಲ್ಲಿ ಪ್ರೇಮ್ ಸಿನಿಮಾ, ಶಿವಣ್ಣನ ಸಿನಿಮಾ, ಸುದೀಪ್ ಸಿನಿಮಾ, darshan ಸಿನಿಮಾ, ಯಾವ ಸಿನಿಮಾ ನೋಡಿದ್ರು ನಮ್ಮ ಮಕ್ಕಳ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಗುತ್ತೆ. ನಾನು ಫಸ್ಟ್ ಟೈಮ್ ನನ್ನ ಮಗನಿಗೆ ಒಂದು ವೇದಿಕೆ ಮೇಲೆ ಡಾನ್ಸ್ ಮಾಡಿದಾಗ ನೋಡಿದಾಗ ಖಂಡಿತ ಆ ಫೀಲಿಂಗ್ ಬಹುಶಃ ತುಂಬ ಪ್ರೆಷಸ್ ಫೀಲಿಂಗ್ ಅನಿಸುತ್ತೆ. ಸೊ ಇವತ್ತು ನೀವೆಲ್ಲರೂ ನಿಮ್ಮ ನಿಮ್ಮ ಮಕ್ಕಳನ್ನು ಅವ್ರ ಪರ್ಫಾರ್ಮೆನ್ಸ್ನ ನೋಡಿ ತುಂಬ ಎಂಜಾಯ್ ಮಾಡಿ. Enjoy this moment with your children. ಈ ಸ್ಕೂಲ್ಗೆ ತುಂಬ ಒಳ್ಳೇದಾಗಲಿ, ಸತೀಶ್ ಅಣ್ಣಂಗೆ ತುಂಬ ಒಳ್ಳೇದಾಗಲಿ. ಗುರುಜಿ ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಅವ್ರ ಮಾತು ನನಗೆ ತುಂಬ ಇಷ್ಟ. ಇವತ್ತು ಅವರಿಬ್ಬರಿಂದನೇ ನಾನು ಇವತ್ತು ಬಂದಿದ್ದು. ಪ್ರೇಮ್ ಅವ್ರಿಗೆ ಯಾಕೆ ಬಂದಿದ್ದೀವಿ, ಅವ್ರು ಯೂಶಲಿ ಬರಲ್ಲ ಎಲ್ಲುವೆ, ಬಟ್ ಬರಲೇಬೇಕಾ? ಬಟ್ ಇವತ್ತು ಅಣ್ಣ ಮತ್ತು ಸತೀಶ್ ಅಣ್ಣನಿಂದನೇ ಬಂದಿದ್ದು. ಸೊ ಅವ್ರಿಗೆ ಒಳ್ಳೇದಾಗಲಿ. ಸತೀಶ್ ಅಣ್ಣ ಒಂದು ಸ್ಕೂಲ್ ಮಾಡಿದ್ದಾರೆ. It's very nice to see the school. ಈ ಸ್ಕೂಲ್ ಇನ್ನೂ ಬೆಳೀಲಿ, ಸತೀಶ್ ಅಣ್ಣಂಗೆ ತುಂಬ ಯಶಸ್ಸು ಸಿಕ್ಕಲಿ, ಇಲ್ಲಿನ ಮಕ್ಕಳು ತುಂಬ ಚೆನ್ನಾಗಿ ಓದಲಿ. All the best to every student who's performing on stage today. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ DKD choreographer, ನಮ್ಮ ಸಿನಿಮಾ ಕೊರಿಯೋಗ್ರಫರ್ ರಾಹುಲ್ ಇವತ್ತು ಎಲ್ಲದು ಅವನು ಮತ್ತು ಅವನ ಟೀಮ್ ಇವತ್ತು ಎಲ್ಲ ಡಾನ್ಸ್ ಪರ್ಫಾರ್ಮೆನ್ಸಸ್ ಮಾಡಿರೋದು. So very happy for him. All the best. ಈ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much. And ಇವತ್ತಿನ ಈವ್ನಿಂಗ್ ಎಲ್ಲರೂ ತುಂಬ ಎಂಜಾಯ್ ಮಾಡಲಿ. God bless you.
Thank you.